ಸುಗ್ರೀವಾಜ್ಞೆ ಇನ್ನೇನು ಇವತ್ತು ಅಥವಾ ನಾಳೆ ರಾಜ್ಯಪಾಲರು ಅಂಕಿತವನ್ನು ಹಾಕಬಹುದು. ಎಲ್ಲ ತಯಾರಿಗಳು ಆಗಿದೆ ಅದು. ಬಟ್ ಈಗ ನೊಂದ ಸಾಲಗಾರರ ನೆರವಿಗೆ ಸಹಾಯವಾಣಿಯನ್ನು ಸರ್ಕಾರ ಆರಂಭ ಮಾಡಿದೆ. ಸಹಾಯವಾಣಿ ನಂಬರ್ ಸೇವ್ ಮಾಡ್ಕೊಂಬಿಡಿ. ಯಾರ್ಯಾರು ಸಾಲ ತೊಗೊಂಡಿದ್ದೀರೋ ನಿಮ್ಮ ಮೊಬೈಲಲ್ಲಿ ಸೇವ್ ಮಾಡ್ಕೊಂಬಿಡಿ. 112 ಅಥವಾ 1902, ಈ ಎರಡು ನಂಬರಲ್ಲಿ ಯಾವುದಕ್ಕಾದ್ರು ಕರೆ ಮಾಡಿ. 112 ಅಂದರೆ ಪೊಲೀಸ್ಗೆ ಹೋಗುತ್ತೆ, 1902 ಅದು ಅವ್ರ ಸಹಾಯವಾಣಿ ಇದೆ, ಅದಕ್ಕೆ ಹೋಗುತ್ತೆ. ಅಂದರೆ ಇಲ್ಲಿ ನೋಡಿ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಕಿರುಕುಳದಿಂದ ಸಾಲಗಾರರಿಗೆ ನೆರವಾಗೋಕೆ ರಾಜ್ಯ ಮಟ್ಟದ ಏಕೀಕೃತ ಸಹಾಯವಾಣಿ, ಅಂದರೆ ಓವರ್ ಆಲ್ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈ ಸಹಾಯವಾಣಿಯನ್ನು ರಾಜ್ಯ ಸರ್ಕಾರ ಈಗ ಆರಂಭ ಮಾಡಿದೆ. ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದೆ. ನೀವು ಸಹಾಯವಾಣಿಗೆ ಫೋನ್ ಮಾಡಿ ನಿಮ್ಮದೇನಿದೆಯೋ, ಕಾಟ ಕೊಡ್ತಿದ್ದಾರಾ, ಬಂದು ನಿಮಗೆ ಜೀವ ಬೆದರಿಕೆ ಹಾಕಿದ್ರಾ, ಸಾಯಿ ಅಂಥೇಳಿ ಪ್ರಚೋದನೆ ಕೊಟ್ರಾ, ಈ ರೀತಿ ಏನಾದರೂ ಬಂದರೆ ಅಲ್ಲಿ ನಿಮಗೆ ಈ ಸಹಾಯವಾಣಿಗೆ ಫೋನ್ ಮಾಡಿದರೆ ಒಂದು ರೀತಿ ಸ್ಪಂದನೆ ಸಿಗುತ್ತೆ ನಿಮಗೆ. ನೋಡಿ, ನಮ್ಮಲ್ಲಿ 20,425 ಸಂಸ್ಥೆಗಳು ನೋಂದಣಿಯನ್ನು ಮಾಡಿಕೊಂಡಿದ್ದಾವಂತೆ ಕೆಲವೊಂದಿಷ್ಟು ಅಂಕಿಅಂಶಗಳ ಪ್ರಕಾರ. ಜೊತೆಗೆ ಈ 6,590 ಲೇವಾದೇವಿದಾರರಿದ್ದಾರಂತೆ, ಮತ್ತು 6,700 ಜನ ಬ್ರೋಕರ್ಗಳಿದ್ದಾರಂತೆ. ಬೇರೆ ಬೇರೆ ಹಣಕಾಸಿನ ಸಂಸ್ಥೆಗಳಿದ್ದಾವೆ. ಈ ಒಂದು ಕಾಯ್ದೆ ಇದೆಯಲ್ವಾ, ಕೇವಲ ಮೈಕ್ರೋ ಫೈನಾನ್ಸ್ನವ್ರಿಗೂ ಅಷ್ಟೇ ಅಲ್ಲ, ಈ ಮೀಟರ್ ಬಡ್ಡಿ ಪ್ರೈವೇಟ್ ಸಾಲ ಕೊಡ್ತಾರಲ್ವ ವ್ಯಕ್ತಿಗಳು, ಅವರೆಲ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಹಾಗಾಗಿನೇ ಯಾರೂ ಕೂಡ ಅವಸರಕ್ಕೆ ಒಳಗಾಗಬಾರ್ದು. ನನಗೆ ಟಾರ್ಚರ್ ಆಗ್ತಾ ಇದೆ, ನನಗೆ ಹಿಂಸೆ ಮಾಡ್ತಿದ್ದಾರೆ, ಹೆದರಿಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ, ನಾನು ಸಾತ್ತೋಗ್ಬಿಡ್ತೀನಿ ಅಂತೇಳಿ ಆ ಥರದ ನಿರ್ಧಾರವನ್ನು ಮಾಡಬೇಡಿ. ಸರ್ಕಾರ ನಿಮ್ಮ ಸಹಾಯಕ್ಕೆ ಇದೆ, ಸಹಾಯವಾಣಿಯನ್ನು ಆರಂಭ ಮಾಡಿದೆ. ಅದಕ್ಕೆ ನೀವು ಆ ಕರೆಯನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂಥೇಳಿ ಮುಖ್ಯಮಂತ್ರಿಗಳು ಹೇಳ್ಕೊಂಡು ಬರ್ತಾ ಇದ್ರು. ಇನ್ನು ಮುಂದಿನ ಸುದ್ದಿಗೆ ಹೋಗ್ತಾ ಇದ್ದೀನಿ ನಾನು. ವಿಜಯ್ ಕರ್ನಾಟಕದಲ್ಲಿ ವೇತನ ಪಡೆಯದವರಿಗೂ ತೆರಿಗೆ ವಿನಾಯಿತಿ, ನಿರಾಳತೆ ತಂದ ಮಾರ್ಜಿನಲ್ ರಿಲೀಫ್, ಟ್ಯಾಕ್ಸ್ ಸ್ಲ್ಯಾಬ್ ಹೊರೆಯಿಂದ ಪಾರು. ನೋಡಿ, ಈ ಬಾರಿಯ ಬಜೆಟ್ನಲ್ಲಿ ನಾವು ನೋಡಿದ್ವಿ, 12 ಲಕ್ಷದವರೆಗಿನ ಆದಾಯಕ್ಕೆ 1 ರೂಪಾಯಿ ತೆರಿಗೆ ಕಟ್ಟುವಂತಿಲ್ಲ. ಅಂದರೆ ವಾರ್ಷಿಕವಾಗಿ ನಮ್ಮ ಆದಾಯ 12 ಲಕ್ಷ ಇತ್ತು ಅಂತ ಹೇಳಿದರೆ, ವೇತನ ಅದೇನಾಯಿತು, ವೇತನ ಪಡೆಯೋರಿಗೆ, ಸ್ಯಾಲ್ರಿ ಹೋಲ್ಡರ್ಸ್ಗೆ, ವೇತನ ಪಡೆಯದವ್ರಿಗೂ ಕೂಡ ತೆರಿಗೆ ವಿನಾಯಿತಿನ ಈಗ ಕೊಡಲಾಗ್ತಾ ಇದೆ. ನಾನೊಂದು ಬಿಸ್ನೆಸ್ ಮಾಡ್ತಾ ಇದ್ದೀನಪ್ಪ, ನಂದೇನೊಂದು ವ್ಯಾಪಾರ ಇದೆ, ಉದ್ಯಮ ಇದೆ, ಇದು ನನಗೆ ಅಪ್ಲೈ ಆಗುತ್ತಾ ಇಲ್ವಾ? ಖಂಡಿತವಾಗ್ಲೂ ಅದು ಅಪ್ಲೈ ಆಗುತ್ತೆ. ನಿರ್ಮಲಾ ಸೀತಾರಾಮನ್ ಅವರು ಇದ್ರ ಬಗ್ಗೆ ಸ್ಲ್ಯಾಬ್ಗಳನ್ನು ಕೂಡ ಸ್ಲ್ಯಾಬ್ಗಳನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಮಾರ್ಜಿನಲ್ ರಿಲೀಫ್ ಪಡೆದಾಗ ತೆರಿಗೆ ಪ್ರಮಾಣ ನಿಮಗೆ 10,000, 50,000, 70,000 ಈ ರೀತಿಯಾಗಿ ಸ್ಲ್ಯಾಬ್ ಪ್ರಕಾರ ಅದು ಉಳಿತಾಯ ಆಗ್ತಾ ಹೋಗುತ್ತೆ. ಬಟ್ ಇದಂತೂ ಖಂಡಿತ ಮಧ್ಯಮ ವರ್ಗದವರಿಗೆ ಒಂದು ರೀತಿ ರಿಲೀಫ್ ಅಂತ ಹೇಳ್ಬೋದು. ಈ ಟ್ಯಾಕ್ಸ್ ಗಡುವನ್ನು, ಟ್ಯಾಕ್ಸ್ ರಿಲೀಫನ್ನು ಕೊಟ್ಟಿರೋದು. ಹಾಗಾಗಿನೇ ಬಟ್ ಎಲ್ಲ ಎಲ್ಲ ಉದ್ಯಮ ವರ್ಗದವ್ರಿಗೂ ಕೂಡ ಇದು ಅನುಕೂಲ ಆಗುತ್ತೆ ಅನ್ನುವಂಥ ಕೆಲವೊಂದಿಷ್ಟು ಮಾರ್ಗಸೂಚಿಗಳು ಹಂತ ಹಂತವಾಗಿ ಅದು ಬರುವಂಥ ಸಾಧ್ಯತೆಗಳಿದ್ದಾವೆ.